ಬಗ್ಗೆ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಭಾಳ ಅತಿಯಾದಂಥ ಆತ್ಮವಿಶ್ವಾಸ ಇವತ್ತು ಅವರಿಗೆ ಉತ್ತರ ಕೊಟ್ಟಿದೆ ಅನ್ನುವಂಥದ್ದು ನನ್ನ ಭಾವನೆ ಅವರ ಅತಿಯಾದಂಥ ಏನು ತ್ರೀ ಸೆವೆಂಟಿ ಜೆ ಏನು ತ್ರೀ ಸೆವೆಂಟಿ ಏನು ತೆಗೆದ್ರಲ್ಲಿಲ್ಲ ಅದನ್ನು ಮಾಡೋಕ್ಕೆ ಮುಂಚೆ ಎಲ್ಲನೂ ಯೋಚನೆ ಮಾಡಬೇಕಾಯಿತು ತೆಗೆದುಬಿಟ್ಟಿದ್ರೆ ನಾವು ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಬಿಗಿಯಾದ ಕಾನೂನು ಕ್ರಮಗಳಾಗಬೇಕು ಇದರಲ್ಲಿ ಯಾವುದೇ ರೀತಿಯ ಇದಕ್ಕೂ ಒತ್ತಡಕ್ಕೂ ಪರಿಯಾಗದ್ರೆ ಕೆಲಸ ಮಾಡಬೇಕು ಅನ್ನೋಂಥದ್ದು ಸನ್ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡ್ತೇನೆ ಇಟ್ಸ್ ಅ ಫೇಲ್ಯೂರ್ ಆಫ್ ದಿಸ್ ಸೆಂಟ್ರಲ್ ಗೌರ್ಮೆಂಟ್ ಏನು ಅಮಿತ್ ಶಾ ಮತ್ತು ಪ್ರಧಾನಮಂತ್ರಿಗಳ ನೇರಮಣೆ ಆಗ್ತಾರೆ ಅನ್ನುವಂಥದ್ದು ನನ್ನ ಭಾವನೆ ಸರ್ ಒಂದು ನಿಮ್ಮ ಪ್ರಕಾರ ಆಗಿದೆ ತ್ರೀ ಈಗ ಒಂದು ಘಟನೆ ಆಗಿದೆ ನೀವು ಭಾವನೆಗಳನ್ನ ಅರ್ಥ ಮಾಡ್ಕೊಂಡು ತೆಗಿಬೇಕು ಭಾವನೆಗಳ ಅರ್ಥ ಮಾಡಿಕೊಂಡು ಜನರ ಮನಸ್ಸನ್ನು ಇವತ್ತು ಏನು ಜಾತಿ ಗಣತಿ ಮಾಡೋದ್ರಿಂದ ಯಾರಿಗೆ ತೊಂದರೆ ಆಗ್ತದೆ ಯಾರು ತೊಂದರೆ ಆಗೋದಿಲ್ಲ ಅಂತ ಏನಾರ ಯಾರಿಗಾರ್ ಗೊತ್ತಿದದ ಸಾಮಾನ್ಯ ಜನಕ್ಕೆ ಗೊತ್ತಿದೆಯಾ ಸಾಮಾನ್ಯ ಜನರಿಗೆ ಅದು ಬ ಅದು ಮಾಹಿತಿ ಇದೆಯಾ ಒಂದೇ ನಮ್ಮಂಥ ರಾಜಕಾರಣಿಗಳು ಅವ್ರನ್ನ ತೀರ್ ತೀರಿಸ್ತೀವಿ ಮಾಧ್ಯಮದಲ್ಲಿ ಏನು ಬರ್ತದೆ ಚರ್ಚೆಗಳೇ ಒಂದು ಅಂತಿಮವಾದಂಥ ನಿರ್ಧಾರಗಳು ತಗೊಬಿಡ್ತವೆ ಈಗ ಮಾಧ್ಯಮದಲ್ಲಿ ಬರ್ತಕ್ಕಂಥದ್ದು ಚರ್ಚೆಗಳ ಮುಖಾಂತರ ನಮ್ಮ ಮಾಹಿತಿ ಗೊತ್ತಾಗಲಿ ಅನ್ನುವಂಥ ಒಂದು ಮಾಧ್ಯಮದವರು ಪ್ರಯತ್ನ ಪಟ್ಟರೆ ಅದು ಯಾವ ರೀತಿ ಬಿಂಬಿಸ್ತಾರೆ ಯಾವ ರೀತಿ ಜನರ ಮೇಲೆ ಒಂದು ಅವ ಆಕ್ರೋಶಕ್ಕೆ ಪರಿಣಾಮ ಆಗ್ತದೆ ಅಂದರೆ ಈ ಸರ್ಕಾರ ಇದ್ರ ವಿರೋಧ ಇರೋದಾ ಒಕ್ಕಲಿಗರು ವಿರೋಧ ಲಿಂಗಾಯತರ ವಿರೋಧ ಅಥವಾ ಬೇರೆ ಯಾರೆಲ್ಲ ಜಾತಿಗಳ ವಿರೋಧ ಅನ್ನುವಂಥ ಮಾಹಿತಿ ನಮಗಿಂತ ಜಾಸ್ತಿ ಮಾಧ್ಯಮದಲ್ಲಿ ಸೃಷ್ಟಿ ಮಾಡಿ ಮಾಧ್ಯಮದ ಮುಂದ್ಗಡೆ ಜನ ಬೇಜಾರು ಏನು ನಾವು ಮಾಡ್ತೀವಿ ನಾವೊಂದು ಕ ಕೆಲಸ ಮಾಡೋಕ್ಕೆ ಮುಂಚೆ ಆ ಕಾಲವನ್ನು ಪಕ್ವ ಮಾಡ್ಕೋಬೇಕು ನಾವು ಫೀಲ್ಡಲ್ಲಿ ಅಭ್ಯಾಸ ಮಾಡಬೇಕು ಏನು ಗ್ರೌಂಡ್ ರಿಯಾಲಿಟಿ ಗ್ರೌಂಡ್ ರಿಯಾಲಿಟಿಯನ್ನು ನಾವು ತೆಗೆದುಕೊಂಡು ಮಾಡಬೇಕು ಇವತ್ತು ಅದನ್ನು ಮಾಡದೆ ಇದಕ್ಕೆ ಇವತ್ತು ಕಾಶ್ಮೀರದಲ್ಲಿ ಇವೆಲ್ಲ ಆಯ್ತಾ ಇದೆ ಇದೆಲ್ಲ ನೇರವಣೆ ಪ್ರಧಾನಮಂತ್ರಿಗಳು ಗೃಹಮಂತ್ರಿಗಳು ಮಂತ್ರಿಗಳು ಅಂತ ಹೇಳಲಿಕ್ಕೆ ಇದು ಬಾಂಧವ್ಯಗಳ ಬೆಸುಗೆ